ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಧನುರ್ ರಾಶಿಯ ಅಕ್ಟೋಬರ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಪ್ರಥಮವಾಗಿ ನಿಮಗೊಂದು ಖುಷಿಯ ವಿಚಾರ ಏನಪ್ಪ ಅಂತಂದರೆ, ಕುಜ, ರವಿ ಮತ್ತು ಬುಧ ಗ್ರಹಗಳು ನಿಮ್ಮ ಲಾಭ ಸ್ಥಾನದಲ್ಲಿ ಕೂತಿರುವಂಥದ್ದು. ಪ್ರಥಮವಾಗಿ ಉತ್ತಮ ಲಾಭ ಅಂತಂದೆ, ನೀವು ಯಾರೆಲ್ಲ ಬಂದ್ಬಿಟ್ಟು ಕೃಷಿಕರಿದ್ದೀರಿ, ಒಂದು ಹೈನುಗಾರಿಕೆಯಲ್ಲಿ ತೊಡ್ಕೊಂಡಿದ್ರಿ, ಅಥವಾ ಯಾರೆಲ್ಲ ಬಂದ್ಬಿಟ್ಟು ಒಂದು ಫೈನಾನ್ಸ್ ಕ್ಷೇತ್ರದಲ್ಲಿ ತೊಡ್ಕೊಂಡಿದ್ರಿ, ನಿಮಗೆಲ್ಲ ಅತಿ ಉತ್ತಮವಾದಂಥ ಒಂದು ಲಾಭ ಫಲಗಳನ್ನು ನೋಡ್ಬೋದು. ಯಾರೆಲ್ಲ ಬಂದ್ಬಿಟ್ಟು ಬೇರೆ ಬೇರೆ ದೇಶದಿಂದ ನೀವು ಒಂದು ಹೊಸ ಹೊಸ ತಂತ್ರಜ್ಞಾನದ ಕೃಷಿಯನ್ನು ಅಳವಡಿಸ್ಕೊಂಡು ಮಾಡ್ತಾ ಇದ್ದೀರೋ ಅವರಿಗೂ ಕೂಡ ಒಂದು ವಿಶೇಷವಾದಂಥ ಒಂದು ಲಾಭ ಫಲ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಇನ್ನು ಗ್ರಹ ಗೋಚಾರ ಫಲದಲ್ಲಿ ಬಂದರೆ ಏಕಾದಶದಲ್ಲಿ ಬುಧ ಗ್ರಹ ಇರುವಂಥದ್ದು, ನಿಮ್ಮ ಸಾಲಗಳು ಮುಕ್ತಿಯಾಗ್ತದೆ. ನೀವು ಯಾರೆಲ್ಲ ಹಳೆಯ ಸಾಲಗಳನ್ನು ಮಾಡ್ಕೊಂಡು ಕೂತ್ಕೊಂಡಿದ್ರೋ ಅವರಿಗೆಲ್ಲ ಈ ಸಾಲದಿಂದ ಮುಕ್ತಿ ಹೊಂದುವಂಥ ಒಂದು ಭಾಗ್ಯ ಈ ಅಕ್ಟೋಬರ್ ಮಾಸದಲ್ಲಿದೆ. ಮತ್ತು ಸಾಲನೂ ಕೂಡ ನಿಮ್ಮದು ತೀರು ಹೋಗುತ್ತೆ. ಇನ್ನು ನಿಮಗೆ ಮಾಡುವಂಥ ಒಂದು ವ್ಯವಹಾರದಲ್ಲಿ ಯಾರಿಗೆಲ್ಲ ಬಂದ್ಬಿಟ್ಟು ಒಂದು ಸ್ವಲ್ಪ ದುಡ್ಡಿನ ಅಡಚಣೆ ಇತ್ತು, ನಿಮಗೆ ಬರಬೇಕಾಗಿರುವಂಥ ಈ ಅಮೌಂಟ್ಗಳು ಏನು ಬರ್ತಾ ಇರಲಿಲ್ವೋ ಅದೆಲ್ಲ ಬಂದ್ಬಿಟ್ಟು ಸರಾಗವಾಗಿ ಈ ಅಕ್ಟೋಬರ್ ತಿಂಗಳಲ್ಲಿ ಬರುವಂಥದ್ದಾಗ್ತದೆ. ಎಲ್ಲೋ ಒಂದು ಕಡೆಗೆ ನಾನು ಹೇಳಬೇಕು ಅಂತಂದರೆ ನೀವಿಲ್ಲಿ ದುಡ್ಡಿನ ಸುರಿಮಳೆಯನ್ನು ನೋಡ್ಬೋದು, ಆದರೆ ಪ್ರಯತ್ನಕ್ಕೆ ತಕ್ಕ ಫಲ. ಧನುರಾಶಿಯವರು ಕೆಲಸ ಮಾಡಿದರೆ ಮಾತ್ರ ಪಡ್ಕೊಳ್ಳುವಂಥ ವ್ಯಕ್ತಿತ್ವದವರು. ಹಾಗಾಗಿ ನಿಮ್ಮ ಶ್ರಮ ಇಲ್ಲಿ ಅಗತ್ಯವಾಗಿರ್ತದೆ. ಹಿತಶತ್ರುಗಳಿಂದ ತಾವು ದೂರ ಇರಬೇಕಾಗ್ತದೆ. ಯಾಕಂತಂದರೆ ಇಲ್ಲಿ ಹಿತಶತ್ರುಗಳು ಬೇರೆ ಯಾರೂ ಆಗಿರೋದಿಲ್ಲ, ನಿಮ್ಮ ಜೊತೆಗಿದ್ದವರೇ ಹಿತಶತ್ರುಗಳಾಗಿರ್ತಾರೆ. ಒಂದು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವ್ರಾಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರೇ ಇರ್ಬೋದು. ನಿಮ್ಮ ಜೊತೆಗೆ ತುಂಬ ಚೆನ್ನಾಗಿ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂದ್ಕೊಂಡು ಹೇಳುವಂಥದ್ದು. ಕೆಲವೊಂದಿಷ್ಟು ನಿಮ್ಮ ಸೀಕ್ರೆಟ್ಗಳು ಯಾರಿಗೂ ಗೊತ್ತಿದ್ದಿಲ್ದಂಗೆ ನಿಮ್ಮ ಒಂದು ಎನಿಮಿಗಳಿಗೆ, ನಿಮ್ಮ ಒಂದು ಬೇರೊಬ್ಬ ಶತ್ರುಗೆ ಹೇಳುವಂಥದ್ದು ಮಾಡ್ತಾರೆ. ಇದರಲ್ಲಿ ಏನಾಗ್ತದೆ ಕೇಳಿದ್ರೆ, ಒಂದು ಬಿಸ್ನೆಸ್ ಲೈನಲ್ಲೆಲ್ಲ ಇದ್ದವರಿಗೆ ಈ ಹಿತಶತ್ರುತ್ವ ತುಂಬ ತೊಂದರೆ ಕೊಡ್ಬೋದು. ಹಾಗಾಗಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು, ಇಂಥ ಶತ್ರುಗಳಿಂದ ದೂರ ಇರಿ. ಇನ್ನು ಗುರುಗ್ರಹದ ವಿಚಾರಕ್ಕೆ ಬಂದರೆ, ಗುರುಗ್ರಹವು ಹದಿನೆಂಟನೇ ತಾರೀಕಿನಂದು ಒಂದು ಕಟಕ ರಾಶಿಗೆ ಪ್ರವೇಶವಾಗುವಂಥದ್ದು. ಈಗ ಸದ್ಯ ಗುರುಗ್ರಹ ಕಟಕ ರಾಶಿಗೆ ಪ್ರವೇಶವಾಗಿರೋದ್ರಿಂದ ಒಂದು ಸ್ವಲ್ಪ ಕೆಲವೊಂದಿಷ್ಟು ಆಗುವಂಥ ಕೆಲಸಗಳಲ್ಲಿ ಹಾನಿಯಾಗ್ಬೋದು, ಅಥವಾ ನಿಮ್ಮ ಕೆಲವೊಂದಿಷ್ಟು ಪ್ರಯತ್ನಗಳು ಒಂದು ಸಫಲತೆಗೆ ಬರದೇ ಹೋಗ್ಬೋದು. ಹಾಗಾಗಿ ಇದು ಗುರುಗ್ರಹದಿಂದ ಏನೆಲ್ಲ ತೊಂದರೆ ಆಗ್ಬೋದು ಅಂತ ನೋಡೋದಿದ್ರೆ, ಒಂದು ಸ್ವಲ್ಪ ನೀವು ತಂದೆ ತಾಯಿಯ ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸಬೇಕು, ಮತ್ತು ನಿಮ್ಮ ತಂದೆ ತಾಯಿಯ ಮಾತಿಗೆ ಸ್ವಲ್ಪ ಬೆಲೆ ಕೊಡಬೇಕಾಗುವಂಥದ್ದು, ಮತ್ತು ನಿಮ್ಮ ಆರೋಗ್ಯದಲ್ಲೂ ಕೂಡ ನೀವು ಸ್ವಲ್ಪ ಕಾಳಜಿಯನ್ನು ವಹಿಸುವಂಥದ್ದು ಸೂಕ್ತವಾಗಿರ್ತದೆ. ಇನ್ನು ಚತುರ್ಥದಲ್ಲಿ ಶನಿ, ಹಾಗಾಗಿ ಚತುರ್ಥದಲ್ಲಿ ಶನಿ ಇದ್ದಾಗ ಇಲ್ಲಿ ಯಾವ ವೃತ್ತಿಗೆ ತೊಡಕಾಗ್ಬೋದು ಅಂತಂದರೆ, ಯಾರೆಲ್ಲ ಬಂದ್ಬಿಟ್ಟು ವಾಹನ ಚಾಲಕರಿದ್ದೀರೋ ಅವರಿಗೆ ಒಂದು ಸ್ವಲ್ಪ ಹುಷಾರಾಗಿ ಗಾಡಿ ಓಡಿಸ್ಬೇಕಾಗ್ತದೆ. ಅಥವಾ ನೀವಾದರೂ ಕೂಡ ನಿಮ್ಮ ಒಂದು ಸ್ವಂತ ಬಳಕೆಗೆ ಯಾವ್ದಾದ್ರು ಗಾಡಿಯನ್ನು ಫೋರ್ ವೀಲರ್ ಆಗಲಿ ಟೂ ವೀಲರ್ ಆಗಲಿ ಓಡಿಸೋದಿದ್ರೆ ನೀವು ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಇದರಿಂದ ಸ್ವಲ್ಪ ಏರುಪೇರುಗಳು ಕಾಣ್ಕೋಬೋದು.
ಅದಕ್ಕಾಗಿ ರೋಡಲ್ಲಿ ಹೋಗಬೇಕಾದ್ರೆ ಫೋನಲ್ಲಿ ಮಾತಾಡಬೇಡಿ, ವಾಹನ ಚಲಾವಣೆ ಮಾಡ್ತಾ ಫೋನಲ್ಲಿ ಮಾತಾಡೋಕೆ ಹೋಗಬೇಡಿ. ಇಂಥದ್ದೆಲ್ಲ ಮಾಡಿದರೆ ಒಂದು ಸ್ವಲ್ಪ ತೊಂದರೆಗೆ ಈಡಾಗ್ತೀರಾ. ಅದೇ ರೀತಿಯಾಗಿ ಒಂದು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನು ಮಾಡ್ಕೊಂಡಿದ್ದವರು ಅಥವಾ ಒಂದು ರಿಯಲ್ ಎಸ್ಟೇಟ್ ಉದ್ಯಮವನ್ನು ನಡೆಸ್ತಿದ್ದವರಿಗೂ ಕೂಡ ಒಂದು ಸ್ವಲ್ಪ ನಿಧಾನಗತಿಯ ಬೆಳವಣಿಗೆಗಳು ಕಾಣ್ತದೆ. ಆದರೆ ಈ ನಲವತ್ತೈದು ದಿನದ ನಂತರ ಡಿಸೆಂಬರ್ ನಾಲ್ಕನೇ ತಾರೀಕಿನ ನಂತರದಲ್ಲಿ ಮತ್ತೆ ನಿಮ್ಮ ಬೆಳವಣಿಗೆ ತುಂಬ ಚೆನ್ನಾಗಿದೆ, ಅತಿ ಉತ್ತಮವಾಗಿ ಸಾಗುವಂಥದ್ದು, ಏನು ಹೆದರಬೇಕಾಗಿರುವಂಥದ್ದು ಏನಿಲ್ಲ. ಇನ್ನು ಯಾರೆಲ್ಲ ಬಂದುಬಿಟ್ಟು ಉದ್ಯೋಗ ಬದಲಾವಣೆ ಮಾಡಬೇಕು ಅಂದ್ಕೊಂಡಿದ್ದವರು ಈ ಸದ್ಯ ಒಂದೂವರೆ ತಿಂಗಳು ಮಾಡೋಕ್ಕೆ ಹೋಗಬೇಡಿ. ಇವಾಗ ಮಾಡಿದರೆ ಗುರುವಿನಿಂದ ಅಷ್ಟೊಂದು ಒಂದು ಒಳ್ಳೆಯ ಫಲ ಇಲ್ಲದೆ ಇರುವಂಥ ಕಾರಣದಿಂದ ನೀವು ಉದ್ಯೋಗ ಚೇಂಜ್ ಮಾಡಿದರೂ ಕೂಡ ನೀವು ಬೇರೆ ಒಂದು ಕಂಪ್ನಿಗೆ ಹೋದಾಗ ಅಲ್ಲಿ ಕೆಲವೊಂದಿಷ್ಟು ನಿಮಗೆ ಕಿರಿಕಿರಿ ಆಗ್ಬೋದು, ಅಥವಾ ಕೆಲಸನೂ ಅಲ್ಲಿ ಹೋದ ತಕ್ಷಣವೇ ಬಿಡುವಂಥ ಒಂದು ಪರಿಸ್ಥಿತಿನೂ ಕೂಡ ಬರಬಹುದು. ಆದರೆ ಇಲ್ಲಿ ನಿಮ್ಗೆ ಹೇಳುವಂಥದ್ದೇನು ಕೇಳಿದರೆ, ಗುರುಗ್ರಹದ ಬದಲಾವಣೆಯಿಂದ ಏನು ಅಷ್ಟೆಲ್ಲ ದೊಡ್ಡ ಹಾನಿ ಆಗ್ತದೆ ಹೇಳುವಂಥ, ಬರೀ ಒಂದು ನಲವತ್ತೈದು ದಿನ ಕಣ್ಣು ಮುಚ್ಚಿ ಬಿಡೋದ್ರೊಳಗಡೆಗೆ ಅದು ಮುಗ್ದೋಗಿರ್ತದೆ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟು ಏನೋ ಮಾಡೋಕೆ ಹೋಗಬೇಡಿ. ಬಟ್ ನಾ ಏನೆಲ್ಲ ಹೇಳಿದ್ದೀನೋ ಅದನ್ನೆಲ್ಲ ಸ್ವಲ್ಪ ಫಾಲೋ ಮಾಡೋದನ್ನು ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಜನ ಬಂದ್ಬಿಟ್ಟು ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತಂದರೆ ನಿಮ್ಮ ನಂಬರ್ ಎಲ್ಲಿ ಸಿಗ್ತದೆ ಅಂತ ಕೇಳಿದವರು ತುಂಬ ಜನ ಇದ್ದೀರಿ, ಕಾಮೆಂಟ್ ಮಾಡಿದ್ರಿ ಕೂಡ. ಹಾಗಾಗಿ ಈ ಬರ್ತಕ್ಕಂಥ ಒಂದು ಸ್ಕ್ರೀನ್ ಮೇಲೆ ನನ್ನ ನಂಬರನ್ನು ಹಾಕಿದ್ದೀನಿ, ನೇರವಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ನೀವು ಹಾಯ್ ಅಂತ ಮೆಸೇಜ್ ಮಾಡಿ ನಮ್ಮ ಕಡೆಯಿಂದ ಒಂದು ರಿಪ್ಲೈ ಬರುತ್ತೆ, ಖಂಡಿತವಾಗ್ಲೂ ಕೂಡ ನನಗೆ ಸಂಪರ್ಕ ನೀವು ಮಾಡ್ಬೋದು. ಅದೇ ರೀತಿಯಾಗಿ ಒಂದು ವಿದ್ಯಾರ್ಥಿಗಳ ಒಂದು ವಿಚಾರಕ್ಕೆ ಬಂದರೆ ಈ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸ್ವಲ್ಪ ಪರಿಶ್ರಮ ಜಾಸ್ತಿ ಪಡಬೇಕಾಗ್ತದೆ. ನೀವು ಇಷ್ಟೆಲ್ಲ ದಿನ ಏನೋ ಹಾಗೋ ಹೀಗೋ ಓದ್ಕೊಂಡು ಹೋಗ್ತಾ ಇದ್ರಿ, ನಡೀತಾ ಇತ್ತು. ಬಟ್ ಆದರೆ ಇದೊಂದು ಒಂದು ನಲವತ್ತೈದು ದಿನ ಈ ಅಕ್ಟೋಬರ್ ಮಾಸ ಫುಲ್ಲಾಗಿ ಮತ್ತು ಡಿಸೆಂಬರ್ವರೆಗೆ ಒಂದು ಸ್ವಲ್ಪ ನೀವು ಪರಿಶ್ರಮ ಜಾಸ್ತಿ ಪಡಬೇಕು. ಒಂದು ಸ್ವಲ್ಪ ಕಸಿಮಿಸಿ ಆಗ್ಬೋದು, ಅಥವಾ ಓದಿದ್ದು ತಲೆಗೆ ಹತ್ತದೇ ಇರುವಂಥದ್ದು ಇಂಥದ್ದೆಲ್ಲ ಆಗ್ತದೆ. ದಯವಿಟ್ಟು ಒಂದು ಸ್ವಲ್ಪ ಪರಿಶ್ರಮ ಜಾಸ್ತಿ ಪಡಬೇಕು. ಭವಿಷ್ಯ ಅಂತೂ ಚೆನ್ನಾಗೇ ಇದೆ, ಅದ್ರ ಬಗ್ಗೆ ಏನು ಮಾತಿಲ್ಲ, ಆದರೆ ಪರಿಶ್ರಮ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಇನ್ನು ಬಿಸ್ನೆಸ್, ಸ್ವಂತ ಬಿಸ್ನೆಸ್ ಯಾರೆಲ್ಲ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಅತಿ ಉತ್ತಮವಾಗಿದೆ. ಯಾವುದೇ ಬಿಸ್ನೆಸ್ ಆಗಿರ್ಬೋದು, ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡಿದರೂ ಕೂಡ ಈ ಅಕ್ಟೋಬರ್ ಮಾಸದಲ್ಲಿ ಒಂದು ಏಳಿಗೆ ಹತ್ತ ಹೋಗುತ್ತೆ. ಹಣಕಾಸಿನ ವಹಿವಾಟು ತುಂಬ ಚೆನ್ನಾಗಿರ್ತದೆ. ಹಣಕಾಸು ಕೂಡ ಎಲ್ಲಿಂದಾದರೂ ನಿಮ್ಮ ನಿಂತ್ಕೊಂಡಿರುವಂಥ ಕೆಲವೊಂದಷ್ಟು ಬಿಲ್ಲುಗಳು, ಆ ಬಾಕಿ ಮೊತ್ತಗಳು ನಿಮಗೆ ಬರುವಂಥದ್ದಾಗ್ಬೋದು, ಅಥವಾ ಗೌರ್ಮೆಂಟ್ ಕಡೆಯಿಂದ ಆಗುವಂಥ ಕೆಲವೊಂದಿಷ್ಟು ಕೆಲವು ಬಿಲ್ಲುಗಳು ಆಗುವಂಥದ್ದು, ಇದೆಲ್ಲ ಕಣ್ ಖಂಡಿತವಾಗಲೂ ಕೂಡ ಈ ಅಕ್ಟೋಬರ್ ಮಾಸದಲ್ಲಿ ಆಗ್ತದೆ. ಹಾಗಾಗಿ ನಿಮ್ಮದು ಫಾಲೋಅಪ್ ಇರಲಿ, ನಿಮ್ಮ ಶ್ರಮ ಇದ್ದರೆ ಮಾತ್ರ ಈ ಬಿಸ್ನೆಸ್ ಹೇಳುವಂಥದ್ದು ಒಂದು ಏಳಿಗೆ ಆಗುವಂಥದ್ದು. ಖಂಡಿತವಾಗಲೂ ಕೂಡ ಈ ಮಾಸವನ್ನು ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಅದೇ ರೀತಿಯಾಗಿ ಮೊದಲು ಕೂಡ ಹೇಳಿದೆ ನಿಮಗೆ, ಮತ್ತೊಮ್ಮೆ ನಿಮಗೆ ಇದನ್ನು ನೆನಪು ಮಾಡ್ತೀನಿ. ಜೊತೆಗಾರರಿಂದ ಮೋಸವಾಗುವಂಥ ಸಾಧ್ಯತೆಗಳಿದೆ. ಅದು ಯಾರೆಲ್ಲ ಬಿಸ್ನೆಸ್ ಪಾರ್ಟ್ನರ್ಗಳಿಂದನೂ ಆಗ್ಬೋದು, ಅಥವಾ ನಿಮ್ಮ ಸ್ನೇಹಿತರಿಂದನೂ ಆಗ್ಬೋದು, ನಿಮ್ಮ ದಾಯವಾದಿಗಳಿಂದನೂ ಆಗ್ಬೋದು. ಪ್ರತಿಯೊಬ್ಬರು ನಿಮ್ಮ ಜೊತೆಲಿ ಯಾರು ಇರ್ತಾರೋ ಜೊತೆಗಾರರಿಂದ ಸ್ವಲ್ಪ ಎಲ್ಲವನ್ನು ಕೂಡ ಹಾಲು ಅಂತ ನಂಬಕ್ಕೆ ಹೋಗಬೇಡಿ. ಕೆಲವೊಂದು ಸಂದರ್ಭದಲ್ಲಿ ಹಾಲಿನ ಲೋಟದ ಪಕ್ಕದಲ್ಲಿ ಇನ್ನೊಂದು ಸುಣ್ಣದ ನೀರಿನ ಲೋಟ ಕೂಡ ಇರ್ತದೆ ಹೇಳುವಂಥದ್ದು ಜೀವನದಲ್ಲಿ ಮರೀಲಿಕ್ಕೆ ಹೋಗಬೇಡಿ. ಹಾಗಾಗಿ ಬರ್ತಕ್ಕಂಥ ಒಂದು ಅಕ್ಟೋಬರ್ ಮಾಸವನ್ನು ತುಂಬ ಚೆನ್ನಾಗಿ ಒಂದು ಪರಿಶ್ರಮ ಪ್ರಯತ್ನದಿಂದ ನಿಮ್ಮ ಭವಿಷ್ಯವನ್ನು ರೂಪಣೆ ಮಾಡಿಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.